ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರ ಜನ್ಮದಿನಾಚರಣೆಯನ್ನ ನಗರದ ಕಾಂಗ್ರೆಸ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಚಿವ ಕೆ.ಎಚ್. ಮುನಿಯಪ್ಪ ರಾಜೀವ್ ಗೌಡರಿಗೆ ಶುಭ ಹಾರೈಸಿದ ನಂತರ ಅವರು ಮಾತನಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ರಾಜೀವ್ ಅವರು ತನು ಮನ ಧನ ಎಲ್ಲವನ್ನ ತಮಗಾಗಿ ಅರ್ಪಿಸಿ ಕೆಲಸ ಮಾಡುತ್ತಿದ್ದಾರೆ. ಕುಡಿಯುವ ನೀರು, ಆಸ್ಪತ್ರೆ, ಹಿರಿಯ ನಾಗರಿಕರ ಸೇವೆ ಹಾಗೂ ಶಿಕ್ಷಣ, ಉನ್ನತ ವ್ಯಾಸಂಗಕ್ಕೆ ತರಬೇತಿ ಮುಂತಾದವುಗಳನ್ನು ಈ ಭಾಗದ ಜನರಿಗೆ ಒದಗಿಸುತ್ತಿದ್ದಾರೆ. ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು ಮತ್ತು ಮುಂದಿನ ಚುನಾವಣೆಯಲ್ಲಿ ಅವರ ಕೈ ಬಲಪಡಿಸಬೇಕು ಎಂದು ಕರೆ ನೀಡಿದ್ದಾರೆ.
ಅವರ ಸೋತುತ್ತಾರೆ ಅಂತ ಅವರಿಗೆ ಎಂದಿಗೂ ನಿಲ್ಲಿಲ್ಲ. ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ತೊಡಗಿದ್ದಾರೆ ಮತ್ತು ನೀವು ಕೂಡ ಅವರ ಜೊತೆಯಲ್ಲಿ ನಿಂತಿದ್ದೀರಿ. ನಿಮಗೆ ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಜೀವ್ ಗೌಡರು ತಮ್ಮನ್ನು ತಾವು ನಿಲ್ಲಿಸಿಕೊಂಡು ಸಮಗ್ರ ಅಭಿವೃದ್ಧಿಗೆ ಸರ್ಕಾರದಲ್ಲಿ ಅವರ ಪರವಾಗಿ ಇಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗಿದ್ರು ಕೂಡ ಅವರ ನೇತೃತ್ವದಲ್ಲಿ ಕೂಡ ಕೆಲವು ಕಾರ್ಯಕ್ರಮಗಳನ್ನು ಶಾಸಕರು ಕೊಡೋದು ಶಾಸಕರು ಕೊಡ್ತಾರೆ. ಆದರೆ ಪಕ್ಷದ ವತಿಯಿಂದ ಇವ್ರ ಕಡೆಯಿಂದ ಏನು ಕೆಲಸ ಮಾಡಿಸ್ಬೇಕು ಅವೆಲ್ಲವನ್ನೂ ಕೂಡ ನಾವು ಮಾಡಿಸ್ತೀವಿ. ನಿಮ್ಮ ಆಶೀರ್ವಾದ. ಇಲ್ಲಿ ಸಾಕಷ್ಟು ಜನ ಲೀಡರ್ಸ್ ಇದ್ದೀರಿ. ಸುಮಾರು 40-50 ವರ್ಷದ ಈ ರಾಜಕೀಯ ಜೀವನದ ಮೊಟ್ಟ ಮೊದಲನೇ ಆಶೀರ್ವಾದ ಮಾಡಿದಂಥ ಒಂದು ತಾಲೂಕು ಕೋರ್ಟ್ನಿಂದ ಹಿಡಿದು ಇಲ್ಲಿವರೆಗೂ ನಿರಂತರವಾಗಿ ನಾನು ಕೋಲಾರದಲ್ಲಿ ನಿಂತಿದ್ರು ಕೂಡ ಸಮಗ್ರವಾಗಿ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಬಂದು ನನ್ನ ಮೇಲೆ ಆಶೀರ್ವಾದ ಮಾಡಿದಿರಿ. ನಮಗೆ ವಿಶೇಷವಾದ ಧನ್ಯವಾದಗಳು.
ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಮಾತನಾಡಿ, ಕ್ಷೇತ್ರದ ಜನರ ಆಶೀರ್ವಾದದಿಂದ ಕೈಲಾದಷ್ಟು ಸೇವಾ ಕಾರ್ಯಗಳನ್ನ ಮಾಡುತ್ತಿದ್ದೇನೆ. ಕ್ಷೇತ್ರದಲ್ಲಿ ಇರುವ ಪ್ರತಿಯೊಬ್ಬರು ಅಭಿವೃದ್ಧಿ ಹೊಂದಬೇಕು. ವಿಶೇಷವಾಗಿ ಯುವಕ ಯುವತಿಯರಿಗೆ ಉದ್ಯೋಗ ದೊರೆಯಬೇಕು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳು ತೇರ್ಗಡೆಯಾಗಿ ಐಎಎಸ್, ಐಪಿಎಸ್, ಐಎಫ್ಎಸ್ ಮತ್ತು ಕೆಎಎಸ್ ಅಧಿಕಾರಿಗಳಾಗಿ ಈ ನಾಡಿನ ಮತ್ತು ಈ ದೇಶದ ಸೇವೆ ಮಾಡುವಂತಾಗಬೇಕು. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ಭವನದಲ್ಲಿ ಉಚಿತವಾಗಿ ತರಬೇತಿ ಕೇಂದ್ರವನ್ನ ತೆರೆಯಲಾಗಿದೆ. ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ.
ಬಡವರಿರಲಿ, ಶ್ರೀಮಂತರಿರಲಿ, ಯಾರೇ ಇರಲಿ, ಎಲ್ಲಿ ಯಾವ ಊರಿನವರೇ ಆಗಲಿ, ಅಲ್ಲಿ ಹೆಂಗೆ ಅಂದ್ರೆ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ, ಇಲ್ಲಿರೋಂಥ ನಮ್ಮ ಯುವ ಸಮೂಹ ಎಲ್ಲ, ನಮ್ಮ ತಾಯಂದರು ಎಲ್ಲರೂ ಕೂಡ ಇವತ್ತು ಮನೆ ಮಗಂದು ಬರ್ತ್ಡೇ ಹೆಂಗಿದ್ರೆ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಆ ರೀತಿ ಎಲ್ಲರೂ ಕೂಡ ಇವತ್ತು ಪ್ರೀತಿ ತೋರಿಸಿದ್ರು. ವಿಶೇಷ ಹೇಳಬೇಕು ಅಂತಂದ್ರೆ ಇವತ್ತು ಎಲ್ಲ ನಮ್ಮ ಯುವ ಮಿತ್ರರು ಇವತ್ತು ಏನಾಯಿತು, ಇದರಿಂದ ಅಂಡಿಗನಾಳದಿಂದ ಇವತ್ತು ಆ ಬ್ಯಾಂಡು ಮತ್ತು ಇದ್ರ ಜೊತೆಗೆ ಆ ಬೈಕ್ ರ್ಯಾಲಿ ಜೊತೆಗೆ ಭಾಳ ಅದ್ಧೂರಿಯಾಗಿ ತುಂಬ ಸಂಭ್ರಮ ಸಡಗರದಿಂದ ಇವತ್ತು ಸುಮಾರು ಅಲ್ಲಿಂದ ಒಂದು 500-600 ಬೈಕ್ಗಳ ಮುಖಾಂತರ ಒಂದು ಬೈಕ್ ಮೆರವಣಿಗೆ ಮುಖಾಂತರ ಅಲ್ಲಿಂದ ಬಂದ್ವಿ. ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಸೇಬಿನ ಹಾರ ಮತ್ತು ಇದ್ರ ಜೊತೆಗೆ ಎಲ್ಲ ವಿಶೇಷವಾದ ಇಲ್ಲ ಒಂದು ಇದರ ಒಂದು ಎಲ್ಲ ವಿಭಿನ್ನ ರೀತಿಯಲ್ಲಿ ಒಂದು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಸಹಕಾರಿಯಾದರು. ಅದರಲ್ಲಿ ವಿಶೇಷವಾಗಿ ನನಗೇನಂದ್ರೆ ಏನೋ ಒಂದು ಆಸೆ ಇತ್ತು, ಇಲ್ಲಿ ನಮ್ಮಲ್ಲಿರುವಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವ ಸಮೂಹ ಏನಿದೆ ಅದರಲ್ಲಿ ಒಂದು ಉತ್ಸಾಹ ತುಂಬುವಂಥ ಕೆಲಸ ಮಾಡಬೇಕು ನನ್ನ ಬರ್ತ್ಡೇ ದಿನ ಅಂತ ಹೇಳ್ಬಿಟ್ಟು ನನಗೆ ತುಂಬ ಆಸೆ ಇತ್ತು. ಇವತ್ತು ತುಂಬ ಸಂತೋಷ ಕೂಡ ಆಯಿತು. ಏನಪ್ಪ ಅದು ಅಂತಂದರೆ ಇವತ್ತು IAS, KAS, IPS ಹಾಗೂ ಜನರಲ್ ಎಕ್ಸಾಮ್ಸ್ಗೆ ಯಾರೆಲ್ಲ ಪ್ರಿಪೇರ್ ಆಗ್ತಿದ್ದಾರೆ ಅಂಥವ್ರಿಗೆ ಇಲ್ಲಿ ನಮ್ಮಲ್ಲಿ, ಯಾಕಂದರೆ ಮಧ್ಯಮ ವರ್ಗ ಮತ್ತು ಬಡವರ್ಗದಿಂದ ಕೂಡಿರುವಂಥ ನಮ್ಮ ಒಂದು ಕ್ಷೇತ್ರ ಇದು. ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗಂತೂ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾಗ್ಲಿ ಇಲ್ಲ ಡೆಲ್ಲಿಗೆ ಹೋಗ್ಬೇಕಾಗ್ಲಿ ತುಂಬ ಅನಾನುಕೂಲ ಇದೆ. ಅನಾನುಕೂಲ ಇರೋದ್ರಿಂದ ಅವ್ರು ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇರೋದ್ರಿಂದ ನಾನು ಅದನ್ನೆಲ್ಲ ಮನಗಂಡು ಎಷ್ಟೋ ಜನ ಮಹಿಳೆಯರು ಮದುವೆಯಾಗಿ ಓದಬೇಕು, ತಾನು ಅವ್ರ ಆಸೆಗಳನ್ನ ಕೆಲವರೆಲ್ಲ ಏನು ಇಟ್ಕೊಂಡಿರ್ತಾರೆ, ಹುಟ್ಟಬೇಕಾದ್ರೆ ಯಾವುದೇ ಒಂದು ಹೆಣ್ಮಗು ಇರಲಿ ಒಂದು ಗಂಡು ಮಗು ಇರಲಿ, ನನ್ನ ದೇಶಕ್ಕೋಸ್ಕರ ಏನಾದ್ರು ಒಂದು ಸೇವೆ ಸಲ್ಲಿಸ್ಬೇಕು, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಹುಟ್ಟುತ್ತಾರೆ. ಕೆಲವು ಮದುವೆ ಆದ್ಮೇಲೆ ಹೆಣ್ಮಕ್ಳುಗಳು ಏನಾಗುತ್ತೆ, ಮನೆಗಳಲ್ಲಿ ಅನುಕೂಲ ಇರಲ್ಲ, ಅವಾಗ ಏನಾಗುತ್ತೆ, ಓ ನಮ್ ಇದು ಇಷ್ಟೇನಾ ಮುಗೀತಾ ಅನ್ನೋ ಥರ ಇಲ್ಲ. ಕೆಲವರು ಪಾಪ ಹಂಬಲಿಸ್ತಿರ್ತಾರೆ, ಇಲ್ಲ ನಾವು ಇವಾಗಲೂ ಕೂಡ ಅವಕಾಶ ಸಿಕ್ಕಿದ್ದೆ ಆದರೆ IAS KAS ತರಬೇತಿಗಳನ್ನ ಪಡ್ಕೊಂಡು ನಾವು ಎಕ್ಸಾಮ್ ಬರೆಯೋಣ ಅನ್ನೋರು ಕೂಡ ಇದ್ದಾರೆ. ಅಂಥವ್ರನ್ನೆಲ್ಲ ಮನಗಂಡು ಇವತ್ತು ನಮ್ಮ ತಾಲೂಕಿನಾದ್ಯಂತ ಅವರು ಇಲ್ಲಿಗೆ ಶಿಡ್ಲಘಟ್ಟ ನಮ್ಮ ಕಾಂಗ್ರೆಸ್ ಭವನದಲ್ಲೇ ಸೋಮವಾರದಿಂದ ತರಗತಿಗಳು ಪ್ರಾರಂಭ ಆಗತ್ತೆ. ಸೋಮವಾರದಿಂದ ಯಾರಿಗೆಲ್ಲ ತರಗತಿಗಳು ಪ್ರಾರಂಭ ಆಗುತ್ತೆ ಅಂದ್ರೆ ಈಗಾಗಲೇ ನಮ್ಮ ಹತ್ರ ಅಪ್ಲಿಕೇಶನ್ಸ್ ಸುಮಾರು 350ಕ್ಕೂ ಹೆಚ್ಚಿನ ಅಪ್ಲಿಕೇಶನ್ಸ್ ಬಂದಿತ್ತು. ಅದರಲ್ಲೆಲ್ಲ ಈಗ ಅದನ್ನ ಕರೆದು ಇಂಟರ್ವ್ಯೂ ಮಾಡಿ ಸಾಧನಾ ಅಕಾಡೆಮಿ ಅಂತ ಹೇಳ್ಬಿಟ್ಟು ಅವರು ಕರ್ನಾಟಕ ಸ್ಟೇಟಲ್ಲೇ 5th ರ್ಯಾಂಕಲ್ಲಿ ಅವ್ರದ್ದಿದೆ. ಅವ್ರ ಕಡೆಯಿಂದಾನೇ ಇವಾಗ ಕ್ಲಾಸಸ್ಸು ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅವರು ತುಂಬ ಒಳ್ಳೆಯ ನುರಿತ ಯಾರು ಅಧ್ಯಾಪಕರಿರ್ತಾರೆ ಅಂಥವ್ರು, retired IAS officer, IPS officers ಅಂಥವ್ರು ಕೂಡ ಬಂದಿಲ್ಲಿ ವಾರಕ್ಕೊಂದ್ಸರಿ ಅವರು ಬಂದಿಲ್ಲಿ ಕ್ಲಾಸಸ್ ತಗೋತಾರೆ. ಈಗ ಪ್ರೆಸೆಂಟ್ ಇರುವಂಥ IAS IPS officers ಕೂಡ ಬಂದು ಕ್ಲಾಸಸ್ ತಗೋತಾರೆ ಮೋಟಿವೇಟ್ ಮಾಡೋದಕ್ಕೋಸ್ಕರ ಮಕ್ಕಳಿಗೆ. ಇಷ್ಟೆಲ್ಲ ಮಾಡ್ತಿದ್ದೀನಿ. ನನಗೇನಂದ್ರೆ ಒಂದು ಸಾರ್ಥಕತೆ ಏನಂದ್ರೆ ನನಗೆ ಸಂತೋಷ ಆಗೋದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂಚಿನಿಂದಲೂ ಅಷ್ಟೇ ನನಗೆ ಕರೋನಾ ಕಷ್ಟ ಕಾಲದಲ್ಲಿ ಇಲ್ಲಿದ್ದಂಥ ಲಾಕ್ಡೌನ್.